ಒಂದು ಅವ್ರಿಗೆ ಕ್ಲಾರಿಫಿಕೇಷನ್ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅವ್ರ ಮನಸ್ಥಿತಿ ಯಾಕೆ ಆಗಿದೋ ಗೊತ್ತಿಲ್ಲ ಬಿ ಜೆ ಪಿಯಲ್ಲಿದ್ದಾಗ ಒಂದು ಮಾತು ಹೇಳ್ತಾರ ಹೊರಗಡೆ ಹೋದ ಮೇಲೆ ಮತ್ತೊಂದು ಮಾತು ಹೇಳ್ತಾರ ಇದು ಸರಿಯಲ್ಲ ನೋಡಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೀತಿನೇ ವರ್ಗ ರಹಿತ ಮತ್ತು ಜಾತಿ ಇಲ್ಲದಂಥ ಸಮಾಜ ನಿರ್ಮಾಣ ಮಾಡೋದು ಗುರಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿರ್ತಕ್ಕಂಥವ್ರು ಒಬ್ಬರಿಗೊಬ್ಬರಿಗೆ ಜಾತಿ ಗೊತ್ತಿರೋದಿಲ್ಲ ಯಾರೂ ಯಾರ ಜಾತಿನೂ ಕೇಳೋದಿಲ್ಲ ಎಲ್ಲರೂ ಅಲ್ಲಿ ಸರಿಸಮಾನರನ್ನು ನಿಟ್ಟಿನಲ್ಲಿ ಬದುಕ್ತಾ ಇರ್ತಾರೆ ಅಷ್ಟೇ ಅಲ್ಲದೇ ಗುರೂಜಿಯವರು ತಮ್ಮ ಜೀವಿತ ಕಾಲದಲ್ಲಿ ಹೇಳಿದ್ದಾರೆ ಯಾರು ಅಸ್ಪೃಶ್ಯತೆ ಆಚರಣೆ ಮಾಡ್ತಾರ ಅಂಥವ್ರು ಕೊಳಕು ಮನಸ್ಸಿನವರು ಅಂಥೇಳಿ ಅದಕ್ಕೆ ಅಸ್ಪೃಶ್ಯತೆ ಆಚರಣೆ ಇರಬಾರ್ದು ಅನ್ನೋದೇ ಸ್ವಯಂ ಸೇವಕ ಸಂಘದ ಗುರಿ ಮತ್ತು ಜಾತಿ ರಹಿತ ವರ್ಗ ರಹಿತ ಸಮಾಜ ನಿರ್ಮಾಣ ಮಾಡಬೇಕು ದೇಶಭಕ್ತರನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದೇ ಸಂಘದ ಗುರಿ ಅದಕ್ಕಾಗಿ ಗೂಳಿಹತ್ತಿ ಶೇಖರ್ ಅವರು ಬಹುಶಃ ಇದೊಂದು ಸುಳ್ಳು ಆರೋಪ ಮಾಡಿದಾರಂತ ಅಂತ ನನ್ನ ಭಾವನೆ